ಆರ್ಯ ಈಡಿಗ ಮಹಾಸಂಸ್ಥಾನದ ಸೋಲೂರಿನ ಕ್ಷೇತ್ರದಲ್ಲಿ ಫೆಬ್ರವರಿ ಹನ್ನೆರಡನೇ ತಾರೀಕು ಭರತ ಹುಣ್ಣಿಮೆಯ ಪ್ರಯುಕ್ತ ಸೋಲೂರಿನ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಅದ್ಧೂರಿಯ ಜಾತ್ರೆ ಮಹೋತ್ಸವ ಏರ್ಪಡಿಸಿದ್ದು, ಭಕ್ತಾದಿಗಳೆಲ್ಲರೂ ಪಾಲ್ಗೊಂಡು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕೋರುತ್ತೇನೆ. ಹಾಗೂ ಜಾತ್ರಾ ಮಹೋತ್ಸವ ಪ್ರಯುಕ್ತ ಪ್ರಮುಖ ಆಸ್ಪತ್ರೆಗಳ ಸಹಾಯದೊಂದಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದು, ಸ್ಥಳದಲ್ಲಿ ಕನ್ನಡ ಮತ್ತು ಮಾತ್ರೆ ಔಷಧಿಗಳನ್ನು ಒದಗಿಸಲಾಗುವುದು. ಹಾಗೂ ಶಸ್ತ್ರಚಿಕಿತ್ಸೆ, ಕನ್ನಡಕ ಮತ್ತು ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿದ್ದು, ಸ್ಥಳದಲ್ಲೇ ಕನ್ನಡಕ, ಮಾತ್ರೆ, ಔಷಧಿಗಳನ್ನು ಒದಗಿಸಲಾಗುವುದು. ಹಾಗೂ ಶಸ್ತ್ರಚಿಕಿತ್ಸೆ ಅಗತ್ಯವಿದ್ದಲ್ಲಿ ನೋಂದಾಯಿಸಿಕೊಂಡು ಅವಕಾಶವನ್ನು ಬಳಸಿಕೊಂಡು ಈಡಿಗ ಕುಲ ಬಾಂಧವರಿಗೆ ಕೋರುತ್ತಾ ಮತ್ತು ರೇಣುಕಾ ಯಲ್ಲಮ್ಮ ತಾಯಿಯ ಭಕ್ತಿ ಗೀತೆಗಳು, ಕಾರ್ಯಕ್ರಮಗಳು ಆಸಕ್ತಿ ಉಳ್ಳವರು ಭಾಗವಹಿಸಿ ಹಾಗೂ ಕಾರ್ಯಕ್ರಮದಲ್ಲಿ ಗೆದ್ದವರಿಗೆ ಬಹುಮಾನವೂ ಸಹ ಇದೆ ಎಂದು ಮತ್ತೊಮ್ಮೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ.
ಎಲ್ಲ ಭಕ್ತ ಮಹಾಶಯರಿಗೆ ನಮಸ್ಕಾರಗಳು. ಬರುವ ಫೆಬ್ರವರಿ ಹನ್ನೆರಡನೇ ತಾರೀಕರಂದು ಭರತ ಹುಣ್ಣಿಮೆಯ ಪ್ರಯುಕ್ತವಾಗಿ ನಾವು ಸೋಲೂರಿನಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದಲ್ಲಿ ರೇಣುಕಾ ಯಲ್ಲಮ್ಮ ತಾಯಿಯ ಒಂದು ಜಾತ್ರಾ ಮಹೋತ್ಸವವನ್ನು ನೆರವೇರಿಸ್ತಾ ಇದ್ದೀವಿ. ಇಲ್ಲಿ ಕೇವಲ ಜಾತ್ರೆ ಮಾತ್ರ ಅಲ್ಲ, ಇಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆ ಕೂಡ ನಡೀತಾ ಇದೆ. ಸೊ ಈ ಒಂದು ತಪಾಸಣೆಯಲ್ಲಿ ಅಲ್ಲಿ ಚೆಕಪ್ ಮಾಡಿ ಇನ್ ಕೇಸ್ ಏನಾದರೂ ತಮಗೆ ಕನ್ನಡಕ ಅಥವಾ ಮೆಡಿಸಿನ್ಸ್ ಏನಾರು ಇದ್ದರೆ ಇಮಿಡಿಯೇಟಾಗಿ ಅಲ್ಲೇ ಕೊಡ್ತಾರೆ. ನಂತರ ಏನಾದರೂ ಶಸ್ತ್ರಚಿಕಿತ್ಸೆಯ ಅವಕಾಶ ಬೇಕು ಅನ್ನೋದಂಥ ಇದ್ದ ಪರಿಸ್ಥಿತಿನಲ್ಲಿ ಅವರು ರಿಜಿಸ್ಟರ್ ಮಾಡಿಕೊಂಡು ಉಚಿತವಾಗಿ ಶಸ್ತ್ರಚಿಕಿತ್ಸೆ ಕೂಡ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವು ಸುತ್ತಮುತ್ತಲಿನ ಜನಗಳು ಹಾಗೂ ನಮ್ಮ ಎಲ್ಲ ಕುಲ ಬಾಂಧವರು ಈ ಒಂದು ಸದುಪಯೋಗನ ಉಪಯೋಗಿಸ್ಕೊಳ್ಳಿ. ಫ್ರೀಯಾಗಿ ಚೆಕಪ್ಪು ಮತ್ತು ಮೆಡಿಸಿನ್ಸನ್ನು ತಗೊಳ್ಳಿ. ಅದೇ ರೀತಿಯಾಗಿ ಈ ವರ್ಷ ನಾವು ದೇವಸ್ಥಾನದ ವತಿಯಿಂದ ತಾಯಿ ರೇಣುಕಾ ಯಲ್ಲಮ್ಮನ ಭಕ್ತಿಗೀತೆಗಳು ಮತ್ತು ಭಾವಗೀತೆಗಳ ಒಂದು ಸ್ಪರ್ಧೆ ಕೂಡ ಏರ್ಪಾಡು ಮಾಡಿದ್ದೀವಿ. ತಾವೆಲ್ಲರೂ ಬಂದು ತಾಯಿಯ ಒಂದು ಭಕ್ತಿಗೀತೆಗಳನ್ನು ಹಾಡಿ ಆ ಸ್ಪರ್ಧೆಯಲ್ಲಿ ತಾವೇನಾದ್ರು ವಿನ್ ಆದರೆ ತಮಗೆಲ್ಲ ಪ್ರೈಸ್ಗಳು ಕೂಡ ಇಟ್ಟಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಒಂದು ಆಶೀರ್ವಾದ ಪಡೆದು ಜಾತ್ರೆಯಲ್ಲಿ ಭಾಗವಹಿಸಿ, ಆರೋಗ್ಯ ತಪಾಸಣೆಯಲ್ಲಿ ಭಾಗವಹಿಸಿ ಹಾಗೂ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅಂತ ಕೇಳ್ಕೊತ ತಮ್ಮೆಲ್ಲರಿಗೂ ತಾಯಿ ರೇಣುಕಾ ಯಲ್ಲಮ್ಮ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್.